Hi friends, good morning, welcome to my YouTube channel Vinu Halli life Kannada. ನಾನು ನಿಮ್ಮ ಮನೆ ಮಗಳು, ಕೋಟೆನಾಡಿನ ಚಿತ್ರದುರ್ಗದ ಮನೆ ಮಗಳಾದ ಪವಿತ್ರ ಮಾತಾಡ್ತಿದ್ದೀನಿ. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಪ್ಲೀಸ್ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ವಿಡಿಯೋ ನೋಡಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇವಾಗ ಒಂದು 60, 65 ಆಗಿರ್ಬೋದು ಅಂದ್ಕೊಂಡಿದ್ದೀನಿ ಸಬ್ಸ್ಕ್ರೈಬರ್ಸು. ಎಸ್, ಹೌದು, ಇವತ್ತಿಗೆ 65 ಸಬ್ಸ್ಕ್ರೈಬರ್ಸ್ ಆಗಿರೋ. ಪ್ಲೀಸ್ ನನ್ನ ವೀಡಿಯೋಗೆ ಇದೇ ಥರ ಸಪೋರ್ಟ್ ಮಾಡಿ. ನಾನು ಬಂದು ಯಾರಿಗೂ ನಮ್ಮ ವಾಟ್ಸಪ್ ಗ್ರೂಪಲ್ಲಾಗಿರ್ಬೋದು, ನಮ್ಮ ರಿಲೇಷನ್ಸಲ್ಲಾಗಿರ್ಬೋದು, ಯಾರಿಗೂ ಹೇಳಿಲ್ಲ ಈ ಥರ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು. ನನ್ನ ತಂಗಿರಿಗೆ, ನಮ್ಮ ಅಕ್ಕರಿಗೆ ಅಷ್ಟೇ, ನಮ್ಮ ಫ್ಯಾಮಿಲಿಯಲ್ಲಿ ಏನಿದ್ದಾರೋ ಅಷ್ಟೇ ನಾನು ಹೇಳಿರೋದು. ಹಂಗಾಗಿ ನೋಡೋಣ, ನಮ್ಮನ್ನು ಯಾರಾದರೂ ಇಷ್ಟಪಡ್ತಾರೇನೋ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದು ನಾನು. ತುಂಬ ಜನ ಹೊಸ ಸಬ್ಸ್ಕ್ರೈಬ್ ಬಂದಿದ್ದೀರಾ, welcome to my YouTube channel. ಎಲ್ರಿಗೂ thanks. ಇವತ್ತೇನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಇದು ಇವಾಗ ನಾನು ಮೊನ್ನೆ ನಮ್ಮ ಅಕ್ಕರು ಲೇಟಾಗಿ ಬಂದ್ರು ಅಂತ ಹೇಳಿದ್ನಲ್ವ, ಇದೇ ನೋಡ್ರಿ ಹೂವು ಭಾಳ ಹೂವು ಬಂದಿದ್ದಾವೆ. ಕೂಲಿಯರು ಅಷ್ಟೊಂದು ಯಾರೂ ಸಿಗ್ತಾ ಇಲ್ಲ, ಹಂಗಾಗಿ ಅವರು ಹೂವು ಮಲ್ತೋಗ್ತವೆ ಅಂತ ಹೇಳ್ಬಿಟ್ಟು ಅದಕ್ಕೆ ಬೆಳಿಗ್ಗೆ ಬಂದರು. ಅವತ್ತೇ ಫಸ್ಟ್ ಟೈಮು ಇಬ್ಬರು ಕೂಲಿಯರು ಸಿಕ್ಕಿದ್ರು. ಹಂಗಾಗಿ ವಿನು ಬರ್ತಾ ಇದ್ದಾಳಲ್ವ, ವಿನು ಬರ್ತಾ ಇರೋದ್ರಿಂದ ಎಡಗಡೆಗೆ ಎರಡನೇ ಮಾವಾರ್ದು, ಈ ಕಡೆಗೆ ಮೂರನೇ ಮಾವಾರ್ದು, ಅಡಿಕೆ ಗಿಡ ಹಾಕಿರೋ ಭಾಗ ನಮ್ಮದು. ಹೀಗೆ ಲೈನಿಗೆ ಒಬ್ಬೊಬ್ರಿಗೆ ಕೊಟ್ಟಿದ್ದಾರೆ. ಮತ್ತು ಇನ್ನು ಮುಂದೆ ತೋರಿಸ್ತೀನಿ ನಿಮಗೆ. ಈ ಕಡೆ ಮೆಕ್ಕೆಜೋಳ ಏನು ಕಾಣಿಸ್ತಿದೆ, ಅದ್ರ ಪಕ್ಕದ ರಾಗಿ ಹಾಕಿದರೆ ಅದು ದೊಡ್ಡ ಮಾವ ಅವ್ರದ್ದು. ಇದಾಗಿರುತ್ತೆ ನಮ್ಮ ಹೊಲ. ಇಷ್ಟೇ. ಒಬ್ಬ ಮುಕ್ಕಾಲು ಎಕರೆ ಬಂದಿದೆ ಒಬ್ಬೊಬ್ಬರಿಗೆ, ಮುಕ್ಕಾಲು ಎಕರೆ. ಇಲ್ಲಿ ಒಂದು ಸ್ವಲ್ಪ ಮತ್ತು ಕೆಳಗೆ ಸ್ವಲ್ಪ ಇದೆ. ತೋಟದಲ್ಲಿ ರಾಗಿ ಬಿತ್ತಿದ್ವಲ್ಲ ಅಷ್ಟೇ. 3.5, 3.75 ಎಕರೆ ಇದೆ. ಅದರಲ್ಲಿ ಇಷ್ಟು ಜನಕ್ಕೆ ಇವರೆಲ್ರದ್ದು ಇದೇ ಕೆಲಸನೇ, ಹೂವಿನ ಕೆಲಸ. ಇಷ್ಟು ದಿನ ನೀರಿರಲಿಲ್ಲ, ಇವಾಗ ಹಾಕ್ಕೊಂಡಿದ್ದಾರೆ. ಇನ್ನು ಸ್ವಲ್ಪ ಸ್ವಲ್ಪ ಎಲ್ಲಿ ಅಂತಂದರೆ ಆ ಕಡೆ ತೆಂಗಿನ ಮರಗಳು ಭಾಳ ಕಾಣಿಸ್ತಿದಾವಲ್ರ, ಅಲ್ಲಿ ಇರೋದು ಸ್ವಲ್ಪ ಸ್ವಲ್ಪ ಇದೆ. ಇವತ್ತು ಬಂದುಬಿಟ್ಟು ವೇದುಗೆ ಮುರ ಚುಚ್ಚಿಸ್ಕೊಂಡು ಬರೋಕೆ ಹೋಗಬೇಕು ಅಂತ ಇದ್ದೀನಿ. ಅವ್ರ ಅಪ್ಪಾಜಿ 4 ಗಂಟೆ 5 ಗಂಟೆಗೆಲ್ಲ ಬಾ ಬಸ್ಸಿಗೆ, ನಾನು ಅಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ 4 ಗಂಟೆ ಬಸ್ಸಿಗೆ ಹೋಗಬೇಕು. ನಾನು ವೇದು ಪಾಪು ಹೋಗ್ತೀವಿ. ವಿನೂನ್ ಇಲ್ಲೇ ಅವ್ರ ದೊಡ್ಡಮ್ಮರ ಹತ್ರ ಬಿಟ್ಟು ಹೋಗ್ತೀನಿ ನಾನು. ಈ ಕಡೆಯಿಂದ ಇಲ್ಲಿ ಬೇವಿನ ಮರ ಏನು ಕಾಣಿಸ್ತಾ ಇದೆಯೋ ತೆಂಗಿನ ಮರದ ಕೆಳಗೆ ಆ ಕಡೆ ಫುಲ್ ಹಳ್ಳ ಇದೆ, ಅಲ್ಲೇ ನೀರು ಹರಿಯುತ್ತೆ. ತುಂಬ ಚೆನ್ನಾಗಿದೆ ಅಲ್ಲಿ ವ್ಯೂ ನೋಡೋಕ್ಕೆ. ಇನ್ನೊಂದು ಟೈಮ್ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮರಿಬೇಡಿ. ನನ್ನ ವೀಡಿಯೋಗೆ ಹೊಸ ಸಬ್ಸ್ಕ್ರೈಬರ್ ಎಲ್ಲ ಬಂದಿರ, ತುಂಬ ಖುಷಿ ಆಗುತ್ತೆ. ಇವಾಗ ಬಂದು ನಾವು ರೆಡಿ ಆಗಿಬಿಟ್ಟು ಬಂದಿದ್ದೀವಿ ನೋಡಿರಿ ರೋಡ್ ಹತ್ರ. ಇವ್ರು ಬಂದು ನಮ್ಮ ಪದ್ದು ಇದ್ದಾರಲ್ಲ, ಪದ್ದು ಇದ್ದಾಳಲ್ಲ ಅವ್ರ ಅಜ್ಜಿ, ಅಂದರೆ ಅವ್ರ ಮನೆಯವರ ಅಮ್ಮ. ಇದು ಪಾಪು ಬೆಳಗ್ಗೆಯಿಂದ ಭಾಳ ಆಟ ಮಾಡ್ತಿದ್ದ, ಹಂಗಾಗಿ ಯಾವುದೇ ವಿಡಿಯೋ ಶೂಟ್ ಮಾಡ್ಕೊಂಡಿಲ್ಲ. ಇದು ಇವಾಗ 4 ಗಂಟೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಬೆಳಗ್ಗೆ ವಿಡಿಯೋಗೆ ಹೇಳ್ಬಿಟ್ಟು. ನಮ್ಮ ತೋಟದಿಂದ 2 ಕಿಲೋಮೀಟ್ರ್, 2.5 ಕಿಲೋಮೀಟ್ರ್ ಇದೆ.
ಇವಾಗ ಅವ್ರ ಅಪ್ಪಾಜಿ ಬರ್ತಾರೆ. ನಾವು ಅಲ್ಲಿ ಹೋದ ತಕ್ಷಣ ಇದು 4 ಗಂಟೆ 4:15ಕ್ಕೆ ಬರುತ್ತೆ ಈ ಬಸ್ಸು. ನೋಡ್ತಾ ಇರ್ಬೋದು, ಊರಿಂದ ನಮ್ಮ ತೋಟಕ್ಕೆ 2.5 ಕಿಲೋಮೀಟ್ರು ದೂರ ಆಗುತ್ತೆ, 2-2.5 ಕಿಲೋಮೀಟ್ರು. ಏನಂದರೆ ಬಸ್ ರೋಡ್ ಸೈಡಲ್ಲೇ ನಾವಿರೋದ್ರಿಂದ ನಮಗೆ ಹೆಲ್ಪ್ ಆಗುತ್ತೆ ಬಸ್ಸಿಗೆ ಬರೋಕ್ಕೆ. ಇನ್ನೊಂದು ಏನಪ್ಪ ಅಂದರೆ ಟೈಮ್ ಟೈಮ್ ಬಸ್ ಇರೋದು ನಮಗೆ. ಇಲ್ಲಿ 1.5 ಗಂಟೆಗೆ, 1 ಗಂಟೆಗೆ ಒಂದ್ಸರಿ ಬಸ್ ಇರೋದು. ಇವಾಗ ಬಂದು ನಾವು ದುರ್ಗ ರೀಚ್ ಆಗಿದ್ದೀವಿ. ಇವಾಗ ಏನು ನೋಡ್ತಾ ಇದ್ದೀವಿ, ಇವಾಗ ಏನು ಬಸ್ಸು ಇಲ್ಲಿ ಟರ್ನ್ ಆಗ್ತಾ ಇದೆಯೋ, ಇಲ್ಲಿ ಇದು ಬಂದ ತಕ್ಷಣ ನಾವು ಸ್ಕೂಲ್ ಡೇಸು, ಕಾಲೇಜ್ ಡೇಸು ನೆನಪಾಗುತ್ತೆ ನಮಗೆ. ಯಾಕಂದರೆ ನಾವು ಬಂದು ಇದೇ IBಯಲ್ಲೇ, TV ಅಂತೀವಿ, ಅಲ್ಲೇ ಇಳ್ಕೊತಾ ಇದ್ದಿದ್ದು. ಇದೇ ಬಲಗಡೆಗೇ ಕಣಿವೆ ಮಾರಮ್ಮ ದೇವಸ್ಥಾನ ಇದೆ. ನಮ್ಮ ದುರ್ಗದ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು. ನಾವು ಯಾವಾಗಲೂ ಬರ್ತಾ ಇರ್ತಿದ್ವಿ ಸ್ಕೂಲ್ ಟೈಮಲ್ಲಿ, ಕಾಲೇಜ್ ಟೈಮಲ್ಲಿ. ಇಲ್ಲಿ ಬಂದು ಸರ್ಕಲಲ್ಲಿ ಇಳಿದಿದ್ದೀವಿ ಇವಾಗ. ನಿಲ್ಸಲ್ಲ ಆ್ಯಕ್ಚುಲಿ ಇಲ್ಲಿ ಬಸ್ಗಳು, ಆದರೂ ಪಾಪ ಅಣ್ಣ ನನಗೋಸ್ಕರ ಹೇಳಿದ್ರಿಂದ ನಿಲ್ಲಿಸಿದ್ರು. ಹಂಗಾಗಿ ಸರ್ಕಲಲ್ಲೇ ಇಳ್ಕೊಂಡ್ವಿ. ನೋಡಿ, ಎಷ್ಟು ಕಷ್ಟ ಬಿದ್ದು ಕಟ್ಟಿ ಕೊಯ್ದು ಕಳಿಸಿರ್ತೀವಿ, ಸರಿಯಾದ ಬೆಲೆ ರೇಟು ಸಿಕ್ಕಿರಲ್ಲ. ಇಲ್ಲಿ ಬಂದು ಇವಾಗ ಒಂದು ಮಾರು 100 ರೂಪಾಯಿ ಹೇಳಿದರು, ಕೇಳಿಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ನಮ್ಮ ಅವರು ಕಟ್ಟಿ ತಗೊಂಡು ಬಂದು ಮಾರುವಾಗ ರೇಟೇ ಇರಲ್ಲ. ಇವಾಗ ನೀವೇನು ನೋಡ್ತಾ ಇದ್ದೀರಾ ನೋಡಿರಿ, ಸೋನಿ ಬನ್ಸಿಲಾಲ್ ಅಂತ ಹೇಳ್ಬಿಟ್ಟಿದ್ದು ಅಂಗಡಿ. ಇದೇ ಅಂಗಡಿಲೇ ನಾವು ತಗೊಳೋದು. ಅವ್ರ ಅಪ್ಪಾಜಿ ಬಂದು ಇಲ್ಲಿ ಇಷ್ಟೊತ್ತು ಕಾದ್ಬಿಟ್ಟು ಹೋಗಿದ್ದಾರೆ. ಇಲ್ಲಿ ಬ್ಯಾಟ್ರಿ ಹಾಕ್ಸ್ ಬರತ್ತೀನಿ ಅಂಗಡಿಗೆ ಅಂತ ಹೇಳಿ. ಹಂಗಾಗಿ ಹೊರಗಡೆ ಇರೋಣ, ಒಳಗಡೆ ತುಂಬ ಜನ ಇದ್ದರು. ಹಂಗಾಗಿ ನೋಡ್ರಿ, ವೇದು ಪಾಪು ಇಲ್ಲಿ ಕೂತಿದ್ದಾನೆ. ಬಂದ ತಕ್ಷಣ ಬೇಡ, ಎಲ್ಲರೂ ಅಡ್ಡಾಡಿರ್ತಾರೆ ಬಾ ಅಂತ ಕರೆದ್ರೆ ಇಲ್ಲ ಬರಲ್ಲ ಅಂತ ಇದ್ದಾನೆ. ಇಲ್ಲಿ ಬಂದು ಫಾಲೂಡ ಇದು ಇತ್ತು, ಅದಕ್ಕೋಸ್ಕರ ಹೋಗೋಣ ಬಾ ಕುಡಿಯೋಣ ಅಂತ ಕೇಳಿ. ನೀವು ನೋಡ್ತಿರ್ಬೋದು, ನಾವು ಬಂದು ಇಲ್ಲಿ ಸೋನಿ ಬನ್ಸಿಲಾಲ್ ಅಂತ ಹೇಳ್ಬಿಟ್ಟು ಅಂಗಡಿ ಇಲ್ಲಿ ಕೂತಿದ್ದೀವಿ. ನಮ್ಮ ಮನೆಯವರು ನಮಗೋಸ್ಕರ ಕಾದ್ಬಿಟ್ಟು ಇವಾಗ ಹೋಗಿದ್ದಾರೆ. ಹಂಗಾಗಿ ನಾನು ಸೆಲೆಕ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತೆಗಿತಾ ಇದ್ದಾರೆ ಜ್ಯುವೆಲರಿ. ನಾವು ಪರ್ಚೇಸ್ ಮಾಡೋ ಅಂಥ ಗೋಲ್ಡ್ ಅಂಗಡಿ ಹೆಸರು ಬಂದುಬಿಟ್ಟು ಸೋನಿ ಬನ್ಸಿಲಾಲ್ ಅಂತ ಹೇಳ್ಬಿಟ್ಟು. ಇಲ್ಲೇ ಯಾವಾಗಲೂ ನಮ್ಮ ಮನೆಯವರು ನಮ್ಮ ಫ್ಯಾಮಿಲಿಯಲ್ಲೆಲ್ಲ ತಗೊಳೋದು. ಅಮ್ಮರ ಫ್ಯಾಮಿಲಿಯಲ್ಲಿ ಬಂದುಬಿಟ್ಟು ವಿನಾಯಕ ಜ್ಯುವೆಲರಿ ಅಂತ ಹೇಳ್ಬಿಟ್ಟು, ಅದನ್ನು ಒಂದ್ಸರಿ ತೋರಿಸ್ತೀನಿ. ಅಲ್ಲಿನೂ ಹಾಗೆ ಚೆನ್ನಾಗಿರುತ್ತೆ. ನಾನು ಮದುವೆ ಆದಾಗಿಂದ ನಮ್ಮ ಮನೆಯವ್ರು ಕೊಡಿಸಿರೋಂಥ ಜ್ಯುವೆಲರಿ ಎಲ್ಲ ಬಂದುಬಿಟ್ಟು ಇಲ್ಲೇ. ನೋಡಿರಿ, ಈ ಥರ ಮುರಗಳೆಲ್ಲ ತೆಗ್ದು ಇಟ್ಟಿದ್ದಾರೆ. ನನಗೆ ಯಾವ್ದು ಇಷ್ಟ ಆಯಿತು ಅಂದರೆ ಇದರಲ್ಲಿ ಗೋಧಿ ಗುಡ್ಡಿನ ಡಿಸೈನ್ ಇಷ್ಟ ಆಯಿತು. ಹಾಗಾಗಿ ನಾನು ಅದನ್ನ ಸೆಲೆಕ್ಟ್ ಮಾಡಿಬಿಟ್ಟು ಅವ್ರ ಅಪ್ಪಾಜಿ ಬರಲಿ ಅಂತ ಕಾಯ್ತಾ ಇದ್ದೀನಿ. ಇವಾಗ ಬಂದು ಅವ್ರ ಅಪ್ಪಾಜಿ ಬಂದರು. ನೋಡಿ, ಅವ್ರಿಗೂ ಇಷ್ಟ ಆಯಿತು, ತಗೊಂಡು ಈಗ ಮುರ ಚುಚ್ಚಿಸೋಣ ಅಂತ ಬಂದಿದ್ದೀವಿ. ಇಲ್ಲೇ ವಿನುಗೂ ಮತ್ತು ಚಿಂಟುಗೂ ಇಬ್ಬರಿಗೂ ಇಲ್ಲೇ ಚುಚ್ಚಿಸಿದ್ದು. ಇದೇ ಅಂಕಲ್ ಹತ್ರ ತುಂಬ ಚೆನ್ನಾಗಿ, ಒಂದು ಸ್ವಲ್ಪನೂ ಗಾಯ ಆಗಲ್ಲ ಮಕ್ಕಳಿಗೆ. ಹಂಗಾಗಿ ನಾವು ಇಲ್ಲೇ ಬಂದಿದ್ದೀವಿ. ಇವಾಗ ನಾನು ಕಡಲೆಬೇಳೆ ಮತ್ತು ತೊಗರಿಬೇಳೆ, ಅಕ್ಕಿ, ಹಿಂಗೆ ಒಣಕೊಬ್ಬರಿ, ಉತ್ತುತ್ತಿ ಎಲ್ಲ ತೊಗೊಂಡು ಬಂದಿದ್ನಲ್ಲ, ಅಂಕಲ್ ಕಡೆಗೆ ಕೊಟ್ಟಿದ್ದೀನಿ. ಅವ್ರು ಬಂದು ಇದು ಚುಚ್ಚಿದ್ದಾರೆ, ಇದಕ್ಕೆ ಒಣಕೊಬ್ಬರಿಗೆ ಚುಚ್ಚಿದ್ದಾರೆ. ಅವನಿಗೂ ಸ್ವಲ್ಪ ತಿನ್ನಕ್ಕೆ ಕೊಟ್ಟಿದ್ದಾರೆ ಅಂಕಲ್ಲು.
ತಿಂತಾ ಇದ್ದಾನೆ. ಇವರೇನೆ ಆ ಅಂಕಲ್ಲು. ಅಂಗಡಿ ಸುನೀಲ್ ಬನ್ಸಿಲಾಲ್ ಅಂಗಡಿ ಎದುರುಗಡೆನೇ ಇದ್ದಾರೆ. ಆ ಅಂಕಲ್ ಹತ್ರ ಬಂದು ಕೂರಿಸ್ಕೊಂಡಿದ್ವಿ. ಅವರು ತುಂಬ ಚೆನ್ನಾಗಿ ಮಾತಾಡಿಸ್ಬಿಟ್ಟು ಮಕ್ಕಳನ್ನ ಈ ಥರ ಹಿಡ್ಕೊಮ್ಮ, ಹಿಂಗೆ ಬಿಗಿಯಾಗಿ ಹಿಡ್ಕ ಅಂತ ಹೇಳ್ತಾ ಇದ್ದಾರೆ. ವೇದು ಪಾಪು ನನಗೆ ಏನು ಮಾಡ್ತಾರಂತಾನೆ ಗೊತ್ತಿಲ್ಲದೇ ಸುಮ್ಮನೆ ಕೂತಿದ್ದಾನೆ. ಬಂದು ಚಿಕ್ಕದೇನೆ ನಾನು ಸೈಜ್ ತಗೊಂಡಿರೋದು. ಇದು ಮೂರು ತಂತಿ ಬಂದು ಸ್ವಲ್ಪ ದೊಡ್ಡದು ತಗೊಂಡಿದ್ದೀನಿ, ರಿಂಗ್ ಥರ ಅಗಲ ಬರಲಿ ಅಂತ ಹೇಳ್ಬಿಟ್ಟು. ಅಂಕಲ್ ಬಂದು ಬಟ್ಟೆಗೆಲ್ಲ ಸಿಕ್ಕಾಣುತ್ತಮ್ಮ, ಸ್ವಲ್ಪ ಟೈಟಾಗಿಯೇ ಸುತ್ತುತ್ತೀನಿ ಅಂತ ಹೇಳಿದರು. ಆಯಿತು ಅಂಕಲ್, ಅದು ಹಂಗೆ ಮಾಡಿ ಅಂತ ಹೇಳಿದೆ. ಎಲ್ರೂ ಈ ಥರನೇ ಯಾರೂ ಕೇಳಲ್ಲಮ್ಮ, ನಾನು ನಿನಗೇನು ಕೇಳ್ತಿದ್ದೀನಿ ಅಂದರೆ ಮಕ್ಕಳು ಬಟ್ಟೆ ಹಾಕ್ಬೇಕಾರೆ ತೆಗಿಬೇಕಾರೆ ಎಲ್ಲ ಸಿಕ್ಕಾಣುತ್ತೆ ಹಂಗಾಗಿ ಅಂತ ಹೇಳಿದ್ರು. ಸರಿ ಅಂಕಲ್ ಹಂಗೆ ಮಾಡಿ ಅಂತ ಹೇಳಿದೆ. ನಾನೇನಂದರೆ ಯಾರಾದರೂ ನೋಡಿದರೆ ಇದೇನು ದೊಡ್ಡ ಕಿವಿ ಇಷ್ಟು ಚಿಕ್ಕದು ಇಟ್ಟಿದ್ದಾರೆ ಅಂದ್ಕೊತಾರೆ ಅಂತ ಹೇಳ್ಬಿಟ್ಟು ಆ ಥರ ಹೇಳಿದೆ. ಅಂಕಲ್ ಯಾರಾದರೂ ಏನಾದರೂ ಅಂದ್ಕೊಂಡ್ಲಮ್ಮ, ನಾನು ಟೈಟಾಗಿಯೇ ಸ್ವಲ್ಪ ಸುತ್ತಿರ್ತೀನಿ, ಯಾಕಂದರೆ ಬಟ್ಟೆಗೆ ಚುಚ್ಕೊಂಬಾರ್ದಲ್ವ ಅದಕ್ಕೋಸ್ಕರ ಅಂತ ಹೇಳಿದರು. ಹ್ಞೂ ಸರಿ ಅಂಕಲ್ ಹಂಗೆ ಮಾಡಿ ಅಂತ ಹೇಳಿದೆ. ನೋಡಿ ಭಾಳ ಅಂದರೆ ಭಾಳ ಕೊಸರ್ತಾ ಇದ್ದಾನೆ. ಕಣ್ಣಲ್ಲಿ ಒಂದು ಸ್ವಲ್ಪನೂ ನೀರು ಬರಲಿಲ್ಲ, ಸುಮ್ಮನೆ ಅರಚ್ತಾ ಇದ್ದಾನೆ. ಆಮೇಲೆ ಲಾಸ್ಟಲ್ಲಿ ಅವನಿಗೆ ಅಳು. ನನ್ನ ತಂಗಿರು ಎಲ್ಲರೂ ಮೂಗಿಲ್ಲೇ ಚುಚ್ಚಿಸ್ಕೊಂಡಿರೋದು, ಸ್ವಲ್ಪನೂ ಗಾಯ ಈ ಥರ ಕೂಬು ಅಂತಾರಲ್ಲ ಆ ಥರ ಏನೂ ಆಗಿಲ್ಲ. ಹಂಗಾಗಿ ವೇದು ಪಾಪುಗೆ ಇವ್ರ ಹತ್ರನೇ ಕರ್ಕೊಂಡು ಬಂದಿದ್ದೀನಿ. ವಿನು ಚಿಂಟುಗೂ ಅಷ್ಟೇ ಯಾವತ್ತೂ ಗಾಯ ಆ ಥರ ಏನೂ ಆಗಿಲ್ಲ. ಹಂಗಾಗಿ ಮತ್ತು ವಿನುಗೂ ಸ್ವಲ್ಪ ಇದು ಬೆಳ್ಳಿ ರಿಂಗ್ ತಗೊಂಡು ಹೋಗ್ಬೇಕು ನಾನು, ಯಾಕಂದರೆ ಕಳ್ಕೊಂಬಿಟ್ಟಿದ್ದಾಳೆ ಅದಕ್ಕೋಸ್ಕರ. ಅದಾದಮೇಲೆ ಸ್ವೀಟ್ ಕಾರ್ನರ್ಗೆ ಪಾಪ್ಕಾರ್ನ್ ತಿನ್ನಿಸೋಣ ಅಂತ ಬಂದಿದ್ದೀನಿ. ಅವನಿಗೆ ತುಂಬ ಇಷ್ಟ ವೇದು ಪಾಪುಗೆ, ಹಾಗಾಗಿ ತಗೊಂಡೆ. ತಗೊಂಡ್ಬಿಟ್ಟು ಒಂದು ಕಡೆ ಹೋಗ್ಬಿಟ್ಟು ಇವಾಗ ಕೂತ್ಕೊಂಡು ಸಮಾಧಾನ ಮಾಡೋಣ ಅಂತ ಹೇಳಿ.
ಅವ್ರ ಅಪ್ಪಾಜಿಗೆ ಬೋರ್ಡ್ ಆದಾಗಲಿಂದ ತಲೆನೋವಂತೂ ಬಿಟ್ಟೇ ಇಲ್ಲ.
ಅದಾದಮೇಲೆ ಅವ್ರ ಅಪ್ಪಾಜಿ ನೋಡ್ರಿ ಫುಲ್ಲ ಸುಸ್ತಾಗ್ಬಿಟ್ಟಿದ್ರು. ಜ್ವರ ಅಂದರೆ ಫುಲ್ಲು ಜ್ವರ ಬಂದುಬಿಟ್ಟಿತ್ತು ಅವ್ರ ಅಪ್ಪಾಜಿಗೆ. ಹಾಗಾಗಿ ಬನ್ನಿರಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿದೆ. ಇಲ್ಲ ಏನು ಬೇಡ ಅಂತ ಹೇಳಿದ್ರು ಅವರು.
ವೇದು ಪಾಪು ಹಾಗೆ ಸಮಾಧಾನ ಮಾಡಿಬಿಟ್ಟು ನೋಡ್ರಿ ಅವನು ತಿಂತ ನನಗೆ ತಿನ್ನಿಸ್ತಾ ಇದ್ದಾನೆ. ಅದ್ರದ್ದು ನೋವು ಏನೂ ಕಾಣಿಸ್ತಾ ಇಲ್ಲ, ಯಾಕಂದರೆ ಎಳೆ ಕಿವಿ ಅಲ್ವಾ, ಹಂಗೆ ಅದಕ್ಕೆ ಸರಿ ಇವಾಗ ನೀನು ತಿನ್ನಮ್ಮ ಅಂತ ಹೇಳ್ತಾ ಇದ್ದಾನೆ. ಆಯ್ತಪ್ಪ ತಿಂತೀನಿ ಅಂತ ತಿಂತಾ ಇದ್ದೀನಿ. ವೇದು ಪಾಪು ಹೆಂಗೋ ಸಮಾಧಾನ ಆದ. ನಾನು ಎಷ್ಟು ಅಳ್ತಾನೋ ಏನೋ ಅಂದ್ಕೊಂಡಿದ್ದೆ. ಅದಾದಮೇಲೆ ಅವ್ರ ಅಪ್ಪಾಜಿಗೆ ಹುಷಾರಿಲ್ಲದೆ ಇರೋದ್ರಿಂದ ಹಾಸ್ಪಿಟ್ಲಿಗೆ ಹೋಗೋಣ್ರಿ ಅಂತಂದರೆ ಬೇಡ ಅಂತ ಹೇಳಿದರು. ನಾನು ತುಂಬ ದಿನದಿಂದ ಜೀನ್ಸ್ ಕೋಟ್ ತೊಗೊಬೇಕು ಅಂತ ಇದ್ದೆ, ಹಂಗಾಗಿ ಬಾ ತಗೋ ಅಂತ ಹೇಳಿದರು. ಹೆಂಗೋ ಬಂದಿದ್ದೀವಿ. ಇವಾಗ ಶೀತ ಇರೋದ್ರಿಂದ ಎಲ್ಲಿಗಾದ್ರೂ ಹೊರಗಡೆ ಹೋದಾಗ ಹಾಕ್ಕೊಳಕ್ಕೆ ಸ್ವೆಟರೇನೇ ಯೂಸ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತಗೋ ಅಂದರು. ಹಂಗಾಗಿ ನೋಡಿರಿ ಈ ಥರ ಇದೇ ಸೆಲೆಕ್ಟ್ ಮಾಡಿದ್ದೀನಿ ನಾನು, ತಗೊಂಡೆ.
ಅದಾದಮೇಲೆ ಬಂದ ತಕ್ಷಣ ನೋಡಿರಿ, ಮನೆಗೆ ಬಂದ ತಕ್ಷಣ ವಿನೂನ್ ಕರ್ಕೊಂಡ್ಬಿಟ್ಟು ನಮ್ಮ ಮಾವನ ಮಗಳದ್ದು ಬರ್ತಡೇ ಇತ್ತು. ನಾವು ಮೊನ್ನೆ ಕರಿಯೋಕ್ಕೆ ಹೋದಾಗ ಫಸ್ಟ್ನೇ ಮನೆಗೆ ಹೋಗಿದ್ವಲ್ಲ, ಅವ್ರ ಮನೇಲಿ ನಮ್ಮ ಮಾವನ ಮಗಳ ಬರ್ತಡೇಗಂತ ಹೋದ್ವಿ. ಅಜ್ಜಿ ಇದ್ದರು, ಅಜ್ಜಿನ ಮಾತಾಡಿಸಿ ಪಾಪುಗೆ ವಿಶ್ ಮಾಡಿಬಿಟ್ಟು ಊಟ ಮಾಡಿ ಬಂದ್ವಿ. ಬರ್ತಡೇ ಎಲ್ಲ ಮುಗ್ದೋಗಿತ್ತು. ಅವರು ಕೇಕು ಮತ್ತು ಸ್ವೀಟು, ಲಾಡು ಮತ್ತು ಇದು ಜಿಲೇಬಿ ಕೊಟ್ಟಿದ್ದರು. ಹಂಗಾಗಿ ತಗೊಂಡು ಹೋಗ್ತಾ ಇದ್ದೀವಿ. ಬರ್ತಡೇಲೇ ನಾವು ಊಟ ಮಾಡಿದ್ವಿ. ಇವಾಗ ಹೋಗ್ಬಿಟ್ಟು ಅವ್ರ ಅಪ್ಪಾಜಿಗೆ ಮುದ್ದೆ ಮಾಡಿಕೊಡ್ಬೇಕು. ಬೇಡ ಅಂದ್ರೂ ಕೇಳ್ದೇ ಇದು ರೈಸ್ ಬಾತ್ ಹಾಕ್ಕೊಟ್ಟಿದ್ರು. ನನ್ನ ಮಗುಗೆ ಬೇಕು ಅಂತ ಅವ್ರ ದೊಡ್ಡಮ್ಮ ಹಾಕಿ ಕಳಿಸಿದ್ರು. ಅವ್ರು ರೈಸ್ ಬಾತ್ ತಿನ್ನಲ್ಲ, ಇವಾಗ ಮುದ್ದೆ ಮಾಡ್ಕೊಬೇಕು. ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತು ನನ್ನ ವೀಡಿಯೋ. ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ತಿಳಿಸಿ. ನಾನು ಇನ್ನು ಮುಂದೆ ವ್ಲಾಗು ಮನೆ ರೊಟೀನು ಮಾಡ್ತೀನಿ. ಸಾರಿ, ಇಷ್ಟು ದಿನ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಿಮಗೆ ಗೊತ್ತಲ್ವ ಅದು ಇದು ಕೆಲಸ. ನೋಡಿ, ಗೋಬಿ ತಂದಿದ್ದರೆ ವಿನು ತಿಂದುಬಿಟ್ಟು ಇಲ್ಲೇ ಇಟ್ಟು ಹೋಗ್ಬಿಟ್ಟಿದ್ದಾಳೆ. ಬರ್ತಡೇಗೆ ಹೋಗಬೇಕು, ಬುಜ್ಜಿ ಬರ್ತಡೇಗೆ ಅಂತ ಹೇಳ್ಬಿಟ್ಟು. Thank you for watching.